ಹರಿ ಓಂ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಷಯ ಶ್ರೀರಾಮಚಂದ್ರ ಕಾಡಿಗೆ ಹೊರಟ ನಂತರ ಭೇಟಿಯಾದ ತಪಸ್ವಿಗಳ ಒಂದು ಪಕ್ಷಿನೋಟ. ಇದು ನಮಗೆ ಸಿಕ್ಕುವಂಥದ್ದು ಅರಣ್ಯಕಾಂಡದಲ್ಲಿ, ರಾಮಾಯಣದ ಅರಣ್ಯಕಾಂಡದಲ್ಲಿ. ಶ್ರೀರಾಮಚಂದ್ರ, ಲಕ್ಷ್ಮಣ ಮತ್ತು ಸೀತೆಯರು ಕಾಡಿಗೆ ಹೊರಟಾಗ ವಿರಹದ ರಾಕ್ಷಸನ ಕೊಂದ ನಂತರ ಅವರು sharabhanga ಋಷಿಗಳ ಆಶ್ರಮಕ್ಕೆ ಹೊರಡ್ತಾರೆ. sharabhanga ಋಷಿಗಳ ಆಶ್ರಮಕ್ಕೆ ಹೊರಟಂಥ ಸಮಯದಲ್ಲಿ ಅವರು ದಾರಿಲಿ ಹೋಗ್ಬೇಕಾದ್ರೆ ಇಂದ್ರ ಮೇಲಿಂದ ಇಳ್ಕೊಂಡು ಬರ್ತಾ ಇರ್ತಾನೆ. ಅವನು ತನ್ನ ರಥದಲ್ಲಿ ಸೂರ್ಯನ ಪ್ರಕಾಶದೊಂದಿಗೆ ಬರ್ತಾ ಇರ್ತಾನೆ. ಅವನು ಅಷ್ಟು ಪ್ರಕಾಶಮಾನವಾಗಿ ಬರ್ತಾ ಇರ್ತಾನೆ. ಅವನು ನೋಡದೆ ಒಂದು ಖುಷಿಯಾದಂಥ ವಿಷಯ. ಅಷ್ಟು ದೇವತೆಗಳನ್ನ ನೋಡ್ಬೇಕಾದ್ರೆ ತುಂಬಾ ಖುಷಿ ಆಗತ್ತಲ್ಲ, ಆ ರೀತಿಯಾಗಿ ಅವನು ತುಂಬಾ ಚೆನ್ನಾಗಿ ಬರ್ತಾ ಇರ್ತಾನೆ. ಕಾಲು ಕೂಡ ನೆಲಕ್ಕೆ ಟಚ್ ಆಗದೆ ಇರೋ ರೀತಿ ಆಕಾಶ ಮಾರ್ಗವಾಗಿ ಕೆಳಗಡೆ ಬರ್ತಾ ಇರ್ತಾನೆ. ಅವಾಗ ರಾಮ ನೋಡ್ತಾನೆ. ಅವನು ನೋಡ್ಬಿಟ್ಟು, ಇದು ನೋಡಿದ್ರೆ ದೇವತೆಗಳ ರಾಜ ಇದ್ದಂಗಿದ್ದಾನೆ, ನಾನು ಹೋಗ್ಬಿಟ್ಟು ಋಷಿಗಳ ಆಶ್ರಮಕ್ಕೆ ಹೋಗ್ಬಿಟ್ಟು ನಾನು ನೋಡ್ಕೊಂಡು ಮಾತಾಡ್ಕೊಂಡು ಬರ್ತೀನಿ ಅಂತ ಹೇಳ್ಬಿಟ್ಟು, ನೀನು ಇಲ್ಲೇ ಇರು ಅಂತ ಹೇಳ್ಬಿಟ್ಟು ಲಕ್ಷ್ಮಣ ಮತ್ತೆ ಸೀತೆಯರಿಗೆ ಹೇಳ್ಬಿಟ್ಟು ಶರಭಂಗರ ಆಶ್ರಮದ ಹತ್ರ ಹೋಗ್ತಾನೆ. ಆ ಸಮಯದಲ್ಲಿ ಇಂದ್ರ ರಾಮಚಂದ್ರನನ್ನ ನೋಡ್ತಾನೆ. ನೋಡ್ಬಿಟ್ಟು ಶರಭಂಗರ ಹತ್ರ ಹೋಗ್ಬಿಟ್ಟು, ನಾನು ಇಲ್ಲೇ ಎಲ್ಲಾದ್ರೂ ಔತ್ಕೊಂಡಿರ್ತೀನಿ, ಶ್ರೀರಾಮಚಂದ್ರ ಬರ್ತಾ ಇದ್ದಾನೆ, ನಾನು ಅವನ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ, ನಾನಿಲ್ಲಿ ಬಂದಿರೋದು ನೀವು ನಿಮ್ಮ ತಪಶಕ್ತಿಯಿಂದ ಬ್ರಹ್ಮಲೋಕವನ್ನ ಪಡೆದಿರೋದ್ರಿಂದ ನಾನೇ ನಿಮ್ಮನ್ನ ಬ್ರಹ್ಮಲೋಕಕ್ಕೆ ಕರ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಆದ್ರೆ ಶ್ರೀರಾಮಚಂದ್ರ ಬರ್ತಾ ಇರೋದ್ರಿಂದ ನಾನು ಅವನ ಕಣ್ಣಿಗೆ ಕಾಣಿಸ್ಕೊಳ್ಳೋದಿಲ್ಲ, ರಾಮಚಂದ್ರ ಮಾಡ್ಬೇಕಾದಂಥ ಕೆಲಸಗಳು ತುಂಬಾ ಇದೆ, ಹಾಗಾಗಿ ನಾನು ಇಲ್ಲೇ ಔತ್ಕೊಂಡಿರ್ತೀನಿ, ಶ್ರೀರಾಮಚಂದ್ರ ಹೋದ ನಂತರ ನಾನು ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ಆವಾಗ ಇದು sharabhanga ಹೇಳ್ತಾರೆ, ಬೇಡ, ನಿನ್ ಪಾಡಿಗೆ ನೀನ್ ಹೊರಟೋಗ್ಬಿಡು, ನಾನೇ ಬರ್ತೀನಿ ಬ್ರಹ್ಮಲೋಕಕ್ಕೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಶ್ರೀರಾಮಚಂದ್ರ ಒಳಗೆ ಬರೋಷ್ಟರಲ್ಲಿ ಇಂದ್ರ ತನ್ನ ಲೋಕಕ್ಕೆ ವಾಪಸ್ ಹೊರಟೋಗ್ಬಿಟ್ಟಿರ್ತಾನೆ. ಮತ್ತೆ ಅವರು ಶರಭಂಗರು ಬಂದ್ಬಿಟ್ಟು ರಾಮ ಲಕ್ಷ್ಮಣ ಸೀತೆಯರನ್ನ ಒಳಗೆ ಕರೀತಾರೆ. ತುಂಬಾ ಖುಷಿ ಆಗ್ಬಿಡುತ್ತೆ ಅವ್ರಿಗೆ. ಸತ್ಕಾರಗಳನ್ನೆಲ್ಲ ಮಾಡ್ತಾರೆ. ಮಾಡಿದ ನಂತರ ಇಂದ್ರ ಬಂದಿದ್ದ ವಿಷಯನ ಶ್ರೀರಾಮಚಂದ್ರ ಕೇಳ್ತಾರೆ. ಕೇಳಿದಾಗ sharabhanga ಹೇಳ್ತಾರೆ, ನಾನು ನನ್ನ ತಪಶಕ್ತಿಯಿಂದ ಬ್ರಹ್ಮಲೋಕವನ್ನು ಪಡೆದಿದ್ದೆ, ನನ್ನನ್ನು ಕರ್ಕೊಂಡು ಹೋಗಕ್ಕೆ ಅಂತ ಹೇಳ್ಬಿಟ್ಟು ಇಂದ್ರ ಬಂದಿದ್ದಿದ್ದು, ನಾನು ಬರೋದಿಲ್ಲ, ನಾನು ಶ್ರೀರಾಮಚಂದ್ರ ನೋಡಿದ ನಂತರನೇ ಬರೋದು ಅಂತ ಹೇಳಿದೆ. ಹಾಗಾಗಿ ಅವನು ವಾಪಸ್ ಹೋದ್ರಿಂದ ನಾನೀಗ ನಿಮ್ಮ ಕಣ್ಣೆದುರಿಗೆನೆ ನಾನು ಬ್ರಹ್ಮಲೋಕಕ್ಕೆ ಹೋಗ್ತೀನಿ. ನನ್ನ ಈ ಒಂದು ದೇಹವನ್ನ ಹೇಗೆ ಹಾವು ತನ್ನ ಪೊರೆಯನ್ನ ಕಳಚಿ ಹೊಸದು ಒಂದು ಪಡೆಯುತ್ತೆ, ಆ ರೀತಿಯಾಗಿ ನಾನು ನನ್ನ ಈ ದೇಹವನ್ನ ಕಳಚಿಬಿಟ್ಟು ನಾನು ಒಬ್ಬ ಸುಂದರ ಯುವಕನಾಗಿ ಮತ್ತೆ ನಾನು ಬ್ರಹ್ಮಲೋಕಕ್ಕೆ ಹೋಗ್ತೀನಿ ಅಂತ ಹೇಳ್ಬಿಟ್ಟು ಅವನು ಇದನ್ನ ಅಗ್ನಿ ಪ್ರವೇಶ ಮಾಡ್ತಾರೆ sharabhanga ಋಷಿಗಳು. ಅಗ್ನಿ ಪ್ರವೇಶ ಮಾಡಿ ಒಂದೊಂದೇ ಚರ್ಮದಿಂದ ಹಿಡಿದು ಮಾಂಸ ಹೋಗಿ ಆಮೇಲೆ ನಂತರ ಮೂಳೆಗಳೆಲ್ಲ ಹೋಗಿ ಒಂದು ಸುಂದರ ಯುವಕ ಆಗಿ ಬಂದು ಅವರು ಸೀದಾ ಬ್ರಹ್ಮಲೋಕಕ್ಕೆ ಹೋಗ್ತಾರೆ. ಹೋಗೋ ಮುಂಚೆ ಅವರು suteekshna ಅನ್ನೋ ಋಷಿಗಳನ್ನ ನೋಡಿ ನಿಮ್ಮ ವಾಸಸ್ಥಳಕ್ಕೆ ಅವರು ವ್ಯವಸ್ಥೆ ಮಾಡ್ಕೊಡ್ತಾರೆ ಅಂತ ಹೇಳ್ಬಿಟ್ಟು ಹೋಗ್ತಾರೆ. ಆ ಸಂದರ್ಭದಲ್ಲಿ ಅಲ್ಲಿ ಕಾಡಿನಲ್ಲಿ ಇದ್ದಂತ ಎಲ್ಲಾ ಋಷಿ ಮುನಿಗಳು ಬಂದು ಶ್ರೀರಾಮಚಂದ್ರನ ಭೇಟಿ ಮಾಡ್ತಾರೆ. ನಮ್ಮ ರಕ್ಷಣೆಯನ್ನ ಮಾಡು, ನಿನ್ನ ಮಕ್ಕಳ ತರ ನಾವು ನಿನ್ನ ಒಂದು ರಾಜ್ಯದಲ್ಲಿ ನಾವಿದ್ದೇವೆ, ನಮ್ಮನ್ನ ರಕ್ಷಣೆ ನೀ ಮಾಡ್ಬೇಕು, ನಮ್ಗೆ ಯಾವುದೇ ಕಾಡು ಪ್ರಾಣಿಯಿಂದಾಗ್ಲಿ ಪಕ್ಷಿಗಳಿಂದಾಗಲಿ ಯಾರಿಂದಲೂ ನಮ್ಗೆ ತೊಂದರೆ ಇಲ್ಲ, ನಮ್ಗೆ ಹೇರಳವಾಗಿ ಹಣ್ಣು ಹೂವುಗಳೆಲ್ಲ ದೊರೀತಾ ಇದೆ, ನಮ್ಮ ಯಜ್ಞಕ್ಕೆ ಯಾವುದೇ ತೊಂದರೆ ಇಲ್ಲ, ನಮ್ಗೆ ಯಜ್ಞಕ್ಕೆ ತೊಂದರೆ ಇರುವಂಥದ್ದು ರಾಕ್ಷಸರಿಂದ ಅಂತ ಹೇಳ್ಬಿಟ್ಟು ರಾಕ್ಷಸರಿಂದ ನಮ್ಮನ್ನ ಕಾಪಾಡ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಹೇಳ್ತಾರೆ. ಅಲ್ಲಿ ಬಂದಂತ ತಪಸ್ವಿಗಳು ಯಾರಂದ್ರೆ ವಾಲಖಿಲ್ಯರು, vaikhanasa ರು. vaikhanasa ರು ಅಂತಂದ್ರೆ ಬ್ರಹ್ಮನ ಉಗುರಿನಿಂದ ಹುಟ್ಟಿದಂಥವ್ರು. valakhilyaರು ಅಂತಂದ್ರೆ ಬ್ರಹ್ಮನ ಕೂದಲಿನಿಂದ ಹುಟ್ಟಿದವರು. ಅವರು ಒಂದು ಬೆಟ್ಟಿನ ಆಕಾರದಲ್ಲಿ ಇರುವಂಥವ್ರು. ಅವರು 60,000 ಜನಗಳು, ಅವರು 60,000 ಋಷಿಗಳು. ಅವರು ಸೂರ್ಯನ ಸುತ್ತ ತಿರುಗ್ತಾ ಇರುವಂಥವ್ರು. ಇವ್ರನ್ನ valakhilyaರು ಅಂತ ಹೇಳ್ತಾರೆ. ಇವ್ರು ಬಂದಿರ್ತಾರೆ, vaikhanasa ರು ಬಂದಿರ್ತಾರೆ, ಮತ್ತೆ ಒಂದೇ ಎಲೆನ ತಿಂದು ಜೀವನ ಮಾಡೋಂಥ ತಪಸ್ವಿಗಳಿರ್ತಾರೆ. ಇಡೀ ದಿನ ನಿಂತ್ಕೊಂಡು, ಅಂದ್ರೆ ಮಳೆ, ಗಾಳಿ, ಬಿಸಿಲು ಯಾವುದಕ್ಕೂ ಎಣಿಸದೆ ತಪಸ್ಸು ಮಾಡೋಂಥ ಋಷಿಗಳು. ಹಾಗೆ ಬರೀ ಎಲೆಯನ್ನೇ ತಿಂದು ಜೀವನ ಮಾಡುವಂಥವ್ರು, ಮೈಯನ್ನ ಕಲ್ಲಿನಿಂದ ಉಜ್ಜಿ ತಪಸ್ಸು ಮಾಡುವಂಥವ್ರು, ಮತ್ತೆ ಇಡೀ ದಿನ ಸ್ನಾನ ಮಾಡ್ತಾ ಇರೋಂಥದ್ದು ಅಂತ ಋಷಿಗಳು. ಮತ್ತೆ ನಿಂತೇ ಇರೋದು, ಮಲಗಲ್ಲ, ಮಲಗದೆ ನಿಂತ್ಕೊಂಡೇ ತಪಸ್ಸು ಮಾಡುವಂಥವ್ರು. ಮತ್ತೆ ತಾವು ಬೆಳೆದಂಥ ಪದಾರ್ಥನೇ ತಿಂದು ಜೀವನ, ಇಲ್ಲ ತಾವು ಬೆಳೆದಿರೋದ್ರಲ್ಲಿ ಆಹಾರ ಇಲ್ವಾ ಬಿಡೋದು, ಆಹಾರ ತಾವು ಬೆಳೆದಿರೋದ್ರಲ್ಲಿ ಸಿಕ್ಕಿದ್ದನ್ನು ಮಾತ್ರ ತಿನ್ನುವಂಥ ತಪಸ್ವಿಗಳು. ಹೀಗೆ ನಾನಾ ವಿಧದ ತಪಸ್ವಿಗಳು ಬಂದಿರ್ತಾರೆ. ಅಲ್ಲಿ ತಮ್ಮ ಬೇಡಿಕೆಗಳನ್ನ ಶ್ರೀರಾಮಚಂದ್ರನ ಮುಂದೆ ಇಡ್ತಾರೆ. ಶ್ರೀರಾಮಚಂದ್ರ ಇವರಿಗೆಲ್ಲ ಭರವಸೆ ಕೊಡ್ತಾನೆ, ನಿಮ್ಮನ್ನ ಖಂಡಿತವಾಗೂ ರಕ್ಷಣೆ ಮಾಡ್ತೀನಿ ಈ ರಾಕ್ಷಸರಿಂದ, ನಾನು ನಿಮ್ಗೆ ಯಾವುದೇ ತೊಂದರೆ ಬರದೇ ಇರೋ ಹಾಗೆ ನೋಡ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಭರವಸೆ ಕೊಟ್ಬಿಟ್ಟು ಮುಂದೆ ಹೋಗ್ತಾನೆ. ಹಾಗೆ ಮುಂದೆ ಹೋಗ್ತಾ ಇರೋಂಥ ಸಂದರ್ಭದಲ್ಲಿ ತುಂಬಾ ಇಂಪಾದ ಗಾನ ಕೇಳಿಸತ್ತೆ. ಅದ್ರ ಜೊತೆಗೆ ಆ ಇನ್ಸ್ಟ್ರುಮೆಂಟಲ್ ಮ್ಯೂಸಿಕ್ ಕೇಳುತ್ತೆ.
ಪಕ್ಕವಾದ್ಯಗಳೆಲ್ಲ ತುಂಬಾ ಚೆನ್ನಾಗಿ ಕೇಳಿಸ್ತಾ, ಅದು ತುಂಬಾ ಇಂಪಾಗಿ ಕೇಳಿಸ್ತಾ ಇದೆ. ಮತ್ತೆ ಘಮ ಘಮ ಅಂತ ಇರುತ್ತೆ ಆ ಒಂದು ವಾತಾವರಣ ಅವನು ಹೋಗ್ತಾ ಇರುವ ಒಂದು ಜಾಗದಲ್ಲಿ. ಆವಾಗ ಧರ್ಮವ್ರತ ಅನ್ನೋ ಒಬ್ಬ ಮುನಿ ಹೇಳ್ತಾರೆ, ಏನು ಅಂತ ಶ್ರೀರಾಮಚಂದ್ರ ಕೇಳಿದಾಗ, ಇದು mandakarni ಅನ್ನುವ ಋಷಿ ಆಶ್ರಮ. ಇಲ್ಲಿ mandakarni ತಪಸ್ಸು ಮಾಡುವಂತಹ ಸಮಯದಲ್ಲಿ ಇಂದ್ರಾದಿ ದೇವತೆಗಳು ಇವನ ತಪ ಭಂಗವನ್ನು ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ 5 ಜನ ಅಪ್ಸರ ಸ್ತ್ರೀಯರನ್ನ ಕಳಿಸ್ಕೊಡ್ತಾರೆ. ಅದಕ್ಕೆ ಈ ಸರೋವರಕ್ಕೆ ಪಂಚ ಸರೋವರ ಅಂತ ಹೇಳ್ತಾರೆ. ಈ ಜಾಗದಲ್ಲಿ ಅವರು ಬಂದು ನಾಟ್ಯ ಮಾಡಿ ಈ ಮಂಡಕರ್ಣಿಯನ್ನ ತಪೋಭಂಗ ಮಾಡಬೇಕು ಅಂತ ಅನ್ಕೊಂಡು ಬರ್ತಾರೆ. ಆವಾಗ ಈ mandakarni ಏನ್ ಮಾಡ್ತಾರೆ, ಅವರನ್ನ 5 ಜನನ ತನ್ನ ಪತ್ನಿಯರಾಗಿ ಸ್ವೀಕರಿಸ್ಬಿಡ್ತಾರೆ. ಸ್ವೀಕರಿಸಿ ಅವರಿಗೆ ಅಂತ ಹೇಳ್ಬಿಟ್ಟು ಒಂದು ಮನೆಯನ್ನ, ಅರಮನೆಯನ್ನ ಆ ಸರೋವರದ ಅಡಿಯಲ್ಲಿ ಕಟ್ಟಿಸ್ಕೊಡ್ತಾರೆ. ಸರೋವರದ ಅಡಿಯಲ್ಲಿ ಅಂದ್ರೆ ಯಾರಿಗೂ ಕಾಣಿಸೋದಿಲ್ಲ ಆ ಸರೋವರ ಇರೋದು. ಅಲ್ಲಿ ಅವರು ಆನಂದವಾಗಿರ್ತಾರೆ. ತಮ್ಮ ಸಂಗೀತವನ್ನ ಹೇಳಿ, ಇದು ಅವ್ರ ಸಂಗೀತ ಹೇಳ್ಬೇಕಾದಾಗ, ಅವ್ರ ವಾದ್ಯವನ್ನ ನುಡಿಸ್ಬೇಕಾದ್ರೆ ಅವರು ಹಾಕಿರುವಂತ ಆಭರಣ ಎಲ್ಲ ಶಬ್ದ ಸೇರ್ಕೊಂಡು ಆ ಸಂಗೀತ ಬಹಳ ಇಂಪಾಗಿ ಕೇಳಿಸ್ತಾ ಇರುತ್ತೆ. ಸೊ ಇದನ್ನ ಶ್ರೀರಾಮಚಂದ್ರನ್ಗೆ ಹೇಳ್ತಾರೆ. ಹಾಗೆ ಅಲ್ಲಿಂದ ಅವರು suteekshna ರ ಆಶ್ರಮಕ್ಕೆ ಹೋಗ್ತಾರೆ. suteekshna ರ ಆಶ್ರಮಕ್ಕೆ ಹೋಗಿ ಅಲ್ಲಿ ಏನು ಅಂತ ಅವ್ರಿಗೆ ತೊಂದರೆ ಇಲ್ಲ ಅಂತ ಕಂಡು ಬಂದಾಗ ಅಲ್ಲಿ ಅರ್ಧ ದಿನ ಮಾತ್ರ ಇರ್ತಾರೆ. ಹೀಗೆ ಅವರು ಎಲ್ಲರ ಆಶ್ರಮ, ಎಲ್ಲಾ ತಪಸ್ಸುಗಳ ಆಶ್ರಮನ ಭೇಟಿ ಮಾಡ್ತಾರೆ. ಒಂದ್ ಕಡೆ ಇವರು 3 ತಿಂಗಳಿದ್ರೆ, ಒಂದ್ ಕಡೆ ಅರ್ಧ ದಿನ ಇರ್ತಾರೆ, ಒಂದ್ ಕಡೆ ಒಂದು ದಿನ ಇರ್ತಾರೆ, ಒಂದ್ ಕಡೆ 6 ತಿಂಗಳು ಇರ್ತಾರೆ, ಒಂದ್ ಕಡೆ 1 ವರ್ಷ ಇರ್ತಾರೆ. ಹೀಗೆ ಅವರು ತಮ್ಮ ಒಂದು 14 ವರ್ಷದ ವನವಾಸವನ್ನ 13 ವರ್ಷ ಈ ರೀತಿಯಾಗಿ ಕಳೀತಾರೆ. ಇವ್ರು ಕಳಿಬೇಕಾದ್ರೆ ಕೊನೆಯಲ್ಲಿ ಇವರು ಭೇಟಿ ಮಾಡುವಂಥದ್ದು ಅಗಸ್ತ್ಯರು. ನಾ ಎಲ್ಲಾರನ್ನೂ ಭೇಟಿ ಮಾಡ್ಕೊಂಡ್ ಬಂದೆ, ಎಲ್ಲಾ ಆಶ್ರಮ ನೋಡ್ಕೊಂಡ್ ಬಂದೆ, ಆದ್ರೆ ಅಗಸ್ತ್ಯರ ಆಶ್ರಮನೇ ಸಿಕ್ಲಿಲ್ಲ ಅಂತ ಹೇಳಿದಾಗ ಈ ಋಷಿ ಮುನಿಗಳು ಅಗಸ್ತ್ಯರ ಆಶ್ರಮಕ್ಕೆ ಹೋಗೋ ದಾರಿಯನ್ನ ತಿಳಿಸ್ಕೊಡ್ತಾರೆ. ಅಗಸ್ತ್ಯರ ಆಶ್ರಮಕ್ಕೆ ಹೋಗಿ ಅಗಸ್ತ್ಯರು ಅವ್ರಿಗೆ ಒಂದು ಉತ್ತಮವಾದ ಜಾಗವನ್ನ ಅವರು ಉಳ್ಕೊಳ್ಳೋದಕ್ಕೆ ವ್ಯವಸ್ಥೆ ಮಾಡ್ತಾರೆ. ಇಲ್ಲಿಂದ ನಂತರನೇ ಒಂದು ಸೀತೆಯ ಒಂದು ಅಪಹರಣ ಆಗುವಂಥದ್ದು. 1 ವರ್ಷ ಮುಂಚೆ, ಅಂದ್ರೆ 14 ವರ್ಷಕ್ಕೆ 1 ವರ್ಷ ಉಳಿದಿರ್ಬೇಕಾದ್ರೆ ರಾವಣ ಬಂದು ಸೀತೆಯ ಅಪಹರಣವನ್ನು ಮಾಡುವಂಥದ್ದು. ಇವತ್ತಿಗೆ ಇಷ್ಟು ವಿಷಯ. ಮುಂದಿನ ವಿಷಯ ಮುಂದಿನ ಎಪಿಸೋಡ್ನಲ್ಲಿ ನೋಡೋಣ. ಹರಿ ಓಂ. ಎಲ್ಲರಿಗೂ ಧನ್ಯವಾದ.